ಯಾವುದನ್ನು ಒಳ್ಳೆಯ ಕೆಲಸ ಅಂತ ಹೇಳಬೇಕು ಅಂತಂದರೆ, ಒಳ್ಳೆಯ ಕೆಲಸಗಳು ಎರಡು ವಿಧ. ಒಂದು ಭಗವತ್ ಸೇವೆ, ಇನ್ನೊಂದು ಸಮಾಜ ಸೇವೆ, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು. ಒಂದು ಭಗವಂತನ ಸೇವೆಯನ್ನು ಮಾಡುವುದು, ಇನ್ನೊಂದು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು. ಇದೇ ಒಳ್ಳೆಯ ಕೆಲಸ ಅಂತಂದರೆ ಇಷ್ಟೇ. ನಾವು ಮಾಡುವಂತಹ ಕೆಲಸದಿಂದ ಭಗವಂತನ ಸೇವೆ ನಡೀತಾ ಇದೆ, ಭಗವಂತನ ಸೇವಾರ್ಥವಾಗಿ ನಮ್ಮಿಂದ ಒಂದು ಕೆಲಸ ನಡೀತಾ ಇದೆ, ಅಥವಾ ಇನ್ನೊಬ್ಬರಿಗೆ ನಾನು ಮಾಡುವಂತಹ ಕೆಲಸದಿಂದ ಉಪಕಾರ ಆಗ್ತಾ ಇದೆ ಅಂತಂದರೆ ಅದು ಒಳ್ಳೆಯ ಕೆಲಸ, ಒಳ್ಳೆಯ ಕೆಲಸದ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಒಳ್ಳೆಯ ಕೆಲಸ ಯಾವುದು, ಕೆಟ್ಟ ಕೆಲಸ ಯಾವುದು ಅನ್ನೋದ್ರ ಬಗ್ಗೆ ತುಂಬ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ, ತುಂಬ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅತ್ಯಂತ ಸುಲಭವಾಗಿ ನಾವು ತಿಳ್ಕೊಳ್ಳಬೇಕು ಅಂತಂದರೆ ಇದು ನಾನು ಮಾಡುವುದು, ಅದು ಎಂಥ ಕೆಲಸ ಬೇಕಾದ ಅಂದರೆ ದೊಡ್ಡ ಕೆಲಸವೋ ಅಥವಾ ಸಣ್ಣ ಕೆಲಸವೋ ಆಗಿರಲಿ, ಅದು ತುಂಬ ದೊಡ್ಡ ಕೆಲಸವೋ ಸಣ್ಣ ಕೆಲಸವೋ ಅದು ಬೇರೆ ವಿಷಯ. ಅವರವರಿಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ಯಾರು ಏನು ಮಾಡ್ತಾರೋ ಅದೇ ಅವರಿಗೆ ದೊಡ್ಡದು. ಆದ್ದರಿಂದ ನಾವು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ, ಈಗ ಹೇಳಿದಂತೆ ಭಗವಂತ ನಮಗೆ ಯಾವ ರೀತಿಯಾಗಿ ಶಕ್ತಿಯನ್ನು ಕೊಟ್ಟಿದ್ದಾನೋ, ಬೇರೆ ಬೇರೆ ರೀತಿಯಂತಹ ಶಕ್ತಿ, ಧನಬಲ, ಕೆಲವರಿಗೆ ಧನಬಲ ಇದೆ, ಕೆಲವರಿಗೆ ಜನಬಲ ಇದೆ, ಕೆಲವರಿಗೆ ಬುದ್ಧಿಬಲ ಇದೆ, ಕೆಲವರಿಗೆ ಶಾರೀರಿಕವಾದಂತಹ ಬಲ ಇದೆ. ಹೀಗೆ ಬೇರೆ ಬೇರೆ ರೀತಿಯಂತಹ ಸಾಮರ್ಥ್ಯಗಳನ್ನು ಭಗವಂತ ಒಬ್ಬೊಬ್ಬರಿಗೂ ಕೊಟ್ಟಿರ್ತಾನೆ. ಈ ಸಾಮರ್ಥ್ಯ ಅನ್ನೋದು ನಮ್ಮ ಹತ್ರ ಇದ್ದಾಗ ಇದನ್ನು ನಾವು ಒಳ್ಳೆಯ ಕೆಲಸಗಳಿಗಾಗಿ ಉಪಯೋಗ ಮಾಡಿದಾಗ ಅದರಿಂದ ನಮಗೆ ಪುಣ್ಯಪ್ರಾಪ್ತಿ ಅನ್ನೋದುಂಟಾಗುತ್ತೆ. ಈ ಪುಣ್ಯಪ್ರಾಪ್ತಿಯಿಂದ ನಾವು ಸುಖವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದರೆ ಈ ಪ್ರಪಂಚದಲ್ಲಿ ಸುಖಕ್ಕೆ ಕಾರಣವಾಗಿರ್ತಕ್ಕಂತಹದ್ದು ಯಾವುದು ಅಂತಂದರೆ ಬೇರೆ ಯಾವ ವಿಧವಂತಹ ಐಶ್ವರ್ಯ ಇತ್ಯಾದಿಗಳಲ್ಲ. ಐಶ್ವರ್ಯ ಇತ್ಯಾದಿಗಳೆಲ್ಲ ಸುಖಕ್ಕೆ ಕಾರಣ ಅಂತ ಹೇಳುವುದಾದರೆ ಈ ಲೋಕದಲ್ಲಿ ಐಶ್ವರ್ಯ ಇರುವವರೆಲ್ಲರೂ ಸಹ ಸುಖವಾಗಿರಬೇಕಿತ್ತು. ಆದರೆ ಆ ಥರ ಇಲ್ಲ. ಐಶ್ವರ್ಯ ಇದ್ದವರೆಲ್ಲರೂ ಸುಖವಾಗಿಲ್ಲ. ಐಶ್ವರ್ಯದ ಜೊತೆಗೆ ಕಷ್ಟನೂ ಇದ್ದೇ ಇದೆ, ದುಃಖನೂ ಇದ್ದೇ ಇದೆ ತುಂಬ ಜನರಿಗೆ. ಐಶ್ವರ್ಯವೂ ಇದೆ ಹೌದು, ಆದರೆ ಅದ್ರ ಜೊತೆಗೆ ಕಷ್ಟ ಅನ್ನೋದು ದುಃಖ ಅನ್ನೋದು ಸಹ ಇದ್ದೇ ಇದೆ. ಯಾರಿಗೆ ಐಶ್ವರ್ಯ ಅನ್ನೋದು ಅಷ್ಟಿಲ್ವೋ ಆವಾಗ ಅವರು ಸುಖವಾಗಿರುವ ಹಾಗೆ ಇಲ್ಲ. ಆದರೂ ಆ ಥರನೂ ಇಲ್ಲ. ಐಶ್ವರ್ಯ ಇಲ್ಲದೆ ಸಾಮಾನ್ಯವಾಗಿ ಅವರಿಗೆ ಬೇಕಾದಷ್ಟಿದೆ ಅಷ್ಟೇ, ಆದರೂ ಅವರು ತುಂಬ ಸುಖವಾಗಿರುವುದನ್ನು ನಾವು ಪ್ರಪಂಚದಲ್ಲಿ ನೋಡ್ತಾನೆ ಇರ್ತೀವಿ. ಬೇಕಾದಷ್ಟು ಜನ ಇದ್ದಾರೆ. ಆದ್ದರಿಂದ ಬರೀ ಐಶ್ವರ್ಯ ಇತ್ಯಾದಿಗಳಿಂದ ಮಾತ್ರವೇ ನಮಗೆ ಸುಖ ಅನ್ನೋದು ಸಿಕ್ಕುವುದಿಲ್ಲ. ಇದೆಲ್ಲವೂ ಇದ್ದರೂ ಸಹ ಆ ಪುಣ್ಯ ಅನ್ನೋದೊಂದಿದ್ದರೆ ಮಾತ್ರ ನಾವು ಸುಖವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಪುಣ್ಯ ಅನ್ನೋದು ನಮ್ಮ ಜೊತೆಗಿಲ್ಲ, ಪುಣ್ಯವನ್ನು ನಾವು ಮಾಡಿಲ್ಲ ಅಂತಂದರೆ ನಮ್ಮ ಹತ್ರ ಎಷ್ಟೇ ಐಶ್ವರ್ಯ ಇದ್ರೂ, ಪೂರ್ತಿ ಐಶ್ವರ್ಯದ ಮಧ್ಯದಲ್ಲೇ ನಾವಿದ್ದರೂ ಸಹ ಒಂದೇ ಒಂದು ಕ್ಷಣ ಸುಖವಾಗಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಲೋಕದಲ್ಲಿವೆ. ಆದ್ದರಿಂದ ನಾವು ತಿಳ್ಕೊಳ್ಬೇಕಂತಹ ವಿಷಯ ಏನು ಅಂತಂದರೆ, ನಾವು ಸುಖವಾಗಿರುವುದಕ್ಕೆ ಕಾರಣ ನಾವು ಮಾಡಿರ್ತಕ್ಕಂತಹ ಪುಣ್ಯ. ಪುಣ್ಯ ಅಂತಂದರೆ ಈಗ ಹೇಳಿದಂತೆ ಭಗವಂತ ನಮಗೆ ಯಾವ ಒಂದು ಸಾಮರ್ಥ್ಯವನ್ನು ಕೊಟ್ಟಿದ್ದಾನೋ ಆ ಸಾಮರ್ಥ್ಯವನ್ನು ಉಪಯೋಗಿಸಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ನಮಗೆ ಪುಣ್ಯ ಪ್ರಾಪ್ತಿ ಅನ್ನೋದುಂಟಾಗುತ್ತೆ. ಆ ಪುಣ್ಯವು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ಅದು ಬರೀ ಈ ಶರೀರಕ್ಕೆ ಮಾತ್ರ ಸೀಮಿತ ಅಲ್ಲ. ಅದು ಈ ಶರೀರದಲ್ಲಿದ್ದರೂ, ಈ ಶರೀರವನ್ನು ಬಿಟ್ಟರು, ಇನ್ನೊಂದು ಶರೀರಕ್ಕೆ ಹೋದರು, ಇನ್ನೊಂದು ಜನ್ಮಕ್ಕೆ ಹೋದರು, ಇನ್ನೊಂದು ಲೋಕಕ್ಕೆ ಹೋದರೂ ಸಹ ಅದು ಆ ಪುಣ್ಯ ಅನ್ನೋದು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ನಮಗೆ ಎಲ್ಲಿದ್ದರೂ ಸಹ ಸುಖವಾಗಿರುವುದಕ್ಕೆ ಕಾರಣ ಆಗುತ್ತೆ.